ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಅರ್ವಿರೋದು.
ಯಾರು ಕಟ್ಟರೆ ಅವ್ರಿಗೆ ಕೊಡ್ತಾ ಇದ್ದೆ.
ಮೂರಿದೆಯಾ ನೋಡಿ ಅದು. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಜಾತ್ರೆ, ಹಾಗಾಗಿ ಎಲ್ಲರೂ ಕೂಡ ಜಾತ್ರೆಗೆ ಹೊರಟಿದ್ದೀವಿ. ಲಡ್ಡು ರೆಡಿಯಾಗಿ ಆಚೆಲಿ ನಿಂತಿದ್ದಾಳೆ. ತಿಂಡಿ ಏನೂ ಮಾಡಿಲ್ಲ, ಅಲ್ಲೇ ತಿಂಡಿ ವ್ಯವಸ್ಥೆ ಎಲ್ಲ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಬೇಗ ರೆಡಿಯಾಗಿ ಹೊರಟಿದ್ದೀವಿ. ಬೆಟ್ಟಕ್ಕೆ ಹೋಗಿ ಅಲ್ಲಿ ಯಾವ ಥರ ಇರುತ್ತೆ ಜಾತ್ರೆ ಅಂತ ಶೇರ್ ಮಾಡ್ತೀನಿ. ಎರಡು ಸಲ ಶೇರ್ ಮಾಡಿದ್ದೀನಿ ನನ್ನ ವ್ಲಾಗಲ್ಲಿ ಅಂತ ಅಂದ್ಕೊಳ್ತೀನಿ. ಇದು ಮೂರನೇ ವರ್ಷ ಇರಬಹುದು ಶೇರ್ ಮಾಡ್ತಾ ಇರೋದು. ಹೌದು, ಮೂರನೇ ವರ್ಷದ ವ್ಲಾಗ್ ಇದು. ಯಾರು ಅರ್ವಿರೋದು? ಹಾಂ, ಬಾ ಇಲ್ಲಿ ಎದ, ನಿನ್ನ ಬಟ್ಟೆ ತೋರಿಸ್ತೀನಿ ಎದ. ಬಾ ಆಚೆ ಬಾ. ಎಲ್ಲಿಗೆ ಹೊರಟಿದ್ಯಾ ನೀನು ಇವತ್ತು?
ಇವತ್ತು ಸಿದ್ಧ ಬೆಟ್ಟಕ್ಕೆ ಹೋಗ್ತೀವಿ.
ಸಿದ್ರು ಬೆಟ್ಟ ಅಲ್ಲ ಮಗ್ನೆ, ಸ್ವಾಮಿ ಬೆಟ್ಟ, ಉಲಕಲಯಂ ಬೆಟ್ಟ.
ಹ್ಞೂ, ಉಳಕೆ ಬರ್ತದೆ.
ಏನಕ್ಕೆ ಹೋಗ್ತಾ ಇದೆಯಾ?
ಇವತ್ತು ಅದು ಹಬ್ಬ.
ಜಾತ್ರೆ, ನಿನ್ನೆ ಹಬ್ಬ.
ಅದಕ್ಕೆ ಹೋಗ್ತೀವಿ.
ನನ್ನ ನೋಡು. ಹ್ಞೂ, ಬಾಯ್.
ಬಾಯ್.
ಜಾತ್ರೆಲಿ ನಂಗೇನು ಕೊಡಿಸ್ತೀಯಾ? ಎಲ್ಲಿಗೆ ಹೊರಟಿದ್ದೀನಿ ನಿತ್ಯ?
ಜಾತ್ರೆಗೆ.
ಏನು ಕೊಡಿಸ್ತೀಯ ನಂಗೆ ಜಾತ್ರೆಯಲ್ಲಿ?
ನೀವು ಕೇಳಿ ಕೊಡಿಸ್ತೀನಿ.
ನಾನು ಕೇಳಿದ್ದೆಲ್ಲ ಕೊಡಿಸ್ತಾಳಂತೆ. ತೋಟ ಕಸು ಕಟ್ಟು ಬಂದು ಮನೇಲಿ ಪೂಜೆ ಎಲ್ಲ ಮುಗಿಸಿ ತಿಂಡಿ ಏನೂ ಮಾಡಲಿಲ್ಲ, ಸೀದಾ ಇಲ್ಲಿಗೆ ಬಂದ್ವಿ. ಇಲ್ಲೇ ಬೆಳಗ್ಗೆ ತಿಂಡಿ ಪಲಾವು, ಟೊಮೊಟೊ ಬಾತು, ಮೊಸರನ್ನ, ಕೇಸರಿ ಬಾತು ತಿಂಡಿ ಮಾಡಿದರು. ಇಲ್ಲೇ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಮಧ್ಯಾಹ್ನದ ಊಟ ಅನ್ನ, ಸಾಂಬಾರು, ಪಾಯಸ, ಕಡಲೆಕಾಳು ಉಸ್ಲಿ ಆಗಿತ್ತು. ನನ್ನ ಮಕ್ಕಳಿಗಂತೂ ನನಗೂ ಕೂಡ ಐಸ್ ಕ್ರೀಮ್ ಅಂದರೆ ತುಂಬಾ ಇಷ್ಟ. ಆ ನಿತ್ಯ ಅಂತೂ ಚಿಕ್ಕ ಹುಡುಗಿ ಇದ್ದಾಗ ಜಾತ್ರೆ ಬಂತು ಅಂತ ಅಂದರೆ ಎಲ್ಲ ರಿಲೇಟಿವ್ಸ್ ಕೂಡ ಐಸ್ ಕ್ರೀಮ್ ಕೊಡಿಸಿರೋರು. ಸಂಜೆ ಅಷ್ಟರಲ್ಲಿ 7, 8, 10ರ ತನಕ ಎಲ್ಲ ಐಸ್ ಕ್ರೀಮ್ ಆಗಿರೋದು. ಅಷ್ಟು ತಿಂದ್ರೂ ಕೂಡ ಅವಳಿಗೆ ಸ್ವಲ್ಪನೂ ಕೂಡ ಶೀತ ಆಗ್ತಾ ಇರಲಿಲ್ಲ. ಅಷ್ಟೊಂದು ಐಸ್ ಕ್ರೀಮ್ ಕೊಡೋದೆಲ್ಲ ಒಳ್ಳೇದಲ್ಲ, ನನಗೆ ಗೊತ್ತಿಲ್ಲದೇ ಎಷ್ಟೊಂದು ತಿಂದುಬಿಟ್ಟಿರೋಳು. ಇವಾಗಲೂ ಕೂಡ ತಿಂಡಿ ಆದ ತಕ್ಷಣ ಏನು ಬೇಕು ಅಂತ ಕೇಳಿದರೆ ಐಸ್ ಕ್ರೀಮ್ ಬೇಕು ಅಂತ. ನಾನು ಇವಾಗ ತಿನ್ನಲ್ಲ, ಆಮೇಲೆ ತಿಂತೀನಿ ಅಂತ ಅವರಿಬ್ರಿಗೆ ಮಾತ್ರ ಕೊಡಿಸ್ದೆ. ಹಾಗೆ ಇಲ್ಲಿ ಇದನ್ನು ನೋಡಿದ ತಕ್ಷಣ ಲಡ್ಡು ನಾನು ಆಡ್ತೀನಿ ಅಮ್ಮ ಅಂತ. ನಾನು ಅಂದ್ಕೊಂಡೆ ಅವಳು ಅಳ್ತಾಳೆ ಅಥವಾ ಎದ್ರುತ್ತಾಳೆ, ಆ ಮುಖ ಸ್ವಲ್ಪನಾದ್ರೂ ಅಳೋ ಥರ ಮಾಡ್ಕೊಳ್ತಾಳೆ ಅಂತ ಅಂದ್ಕೊಂಡೆ. ಅವಳನ್ನು ಕೇಳಿದೆ ನಾನು, ನೀನು ಆಡ್ತೀಯಾ ಇದನ್ನ ಅಂತ. ಹ್ಞೂ, ನಾನು ಆಡ್ತೀನಿ ಅಂತ ಅಂದ್ಲು. ಹಾಗಾಗಿ ಅವಳನ್ನು ಕೂರಿಸೋಣ ಅಂತ ಅಂದ್ಕೊಂಡು ಹೋದೆ. ಸ್ವಲ್ಪನೂ ಕೂಡ ಎದುರಲಿಲ್ಲ ಗೊತ್ತಾ, ಫುಲ್ಲು ರೌಂಡು ಆ ಥರ ಸ್ಮೈಲಿಂಗ್ ಫೇಸಲ್ಲೇ ಕೂತಿದ್ಲು, ತುಂಬಾ ಎಂಜಾಯ್ ಮಾಡಿದ್ಲು. ಇನ್ನೊಂದು ಸಲ ಆಡ್ತೀಯ ಅಂತ ಕೇಳಿದರೆ ಹ್ಞೂ ಅಂತ ಇದ್ಲು, ಅಷ್ಟು ಇಷ್ಟ ಆಯಿತು. ಅಂದರೆ ಭಯ ಪಡೋ ಥರ ಏನಿಲ್ಲ, ದೊಡ್ಡದೇನಲ್ಲ, ಪುಟಾಣಿದು, ಎಲ್ಲ ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಆಡ್ತಾಯಿದ್ರು. ಹಿಂದೆ ನೋಡ್ಬೋದು 2 ವರ್ಷ 2.5 ವರ್ಷದ ಮಕ್ಕಳನ್ನೆಲ್ಲ ಕೂರಿಸಿದ್ದಾರೆ. ನಾನು ಲಡ್ಡುನ ಕೂರ್ಸೋದಕ್ಕೇ ಹೆದ್ರಿಕೆ ಆಗ್ತಾಯಿತ್ತು ಫಸ್ಟು. ಆಮೇಲೆ ಅವಳು ಖುಷಿ ನೋಡಿ ನನಗೂ ಕೂಡ ಖುಷಿ ಆಯಿತು. ನಿತ್ಯ ಆಡೋ ಥರ ಇರಲಿಲ್ಲ, ಚಿಕ್ಕ ಮಕ್ಳಿಗೆ ಮಾತ್ರ. ದೊಡ್ಡೋರ್ದು ಸ್ವಲ್ಪ ದೊಡ್ಡೋರ್ದು ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನ್ನಿಸ್ತು. ನಿತ್ಯನೂ ಆಡಿಸ್ಬೋದಿತ್ತು, ನಿತ್ಯ ಆಡಲಿಲ್ಲ, ಲಡ್ಡುನ ಮಾತ್ರ ಆಡಿಸಿದ್ವಿ. ನೋಡ್ಬೋದು ಎಷ್ಟು ಖುಷಿಯಿಂದ ಆಡ್ತಾ ಇದ್ದಾಳೆ ಅಂತ. 2 ನಿಮಿಷನೇನೋ ಆಡಿಸ್ತಾರೆ ಅಷ್ಟೇ. ಅದು ಮುಗಿದ ಮೇಲೆ ಅವಳನ್ನ ಕರ್ಕೊಂಡು ಮತ್ತೆ ಹೋದ್ವಿ. ಅಪ್ಪ ಅಮ್ಮನೂ ಬರ್ತೀನಿ ಅಂತ ಅಂದರು. ಏಕೋ ಗೊತ್ತಿಲ್ಲ, ಇವತ್ತು ಬಸ್ಸಿಗೆ ಬರೋಕ್ಕೋಗಿ ಬಸ್ ಊರಲ್ಲೇ ಲೇಟ್ ಆಯ್ತಂತೆ. ಅವರು ಕೂಡ ಸಿಕ್ಕಾಪಟ್ಟೆ ವೆಯ್ಟ್ ಮಾಡಿ ಬರೋ ಅಷ್ಟರಲ್ಲಿ ಸುಸ್ತಾಗ್ಬಿಟ್ಟಿದ್ರು. ನಮಗೂ ಕೂಡ ಅವ್ರನ್ನ ಕಾದು ಕಾದು ಸಾಕಾಗ್ತಿತ್ತು. ಅಷ್ಟರಲ್ಲಿ ಒಂದು ರೌಂಡು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬರೋಣ, ಶಾಪಿಂಗ್ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋದ್ವಿ. ಕಲ್ಲಂಗಡಿ ಹಣ್ಣು ಬೇಕು ಅಂತ ಅಂದರು. ಸ್ವಲ್ಪ ಹೊತ್ತು ಆಟ ಆಡಿದ ಮೇಲೆ ಇಬ್ಬರಿಗೂ ಕಲ್ಲಂಗಡಿ ಹಣ್ಣು ಕುಡಿಸ್ದೆ. ಮತ್ತು ಅಲ್ಲಿಂದ ನನ್ನ ಹಸ್ಬೆಂಡು ನಮ್ಮ ಜೊತೆ ಇರಲಿಲ್ಲ, ಸ್ವಲ್ಪ ಹೊತ್ತಿದ್ರು. ಅದೇನೋ ಕೆಲಸ ಬಂತು ಅಂತ ನಮ್ಮನ್ನು ಜಾತ್ರೆಲೇ ಬಿಟ್ಟು ವಾಪಸ್ ಊರಿಗೆ ಹೋದರು. ನೀನು ಜಾತ್ರೆ ಎಲ್ಲ ಮುಗಿಸ್ಕೊಂಡು ನನಗೆ ಫೋನ್ ಮಾಡು, ನಾನು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೋಗಿದ್ರು. ಅಪ್ಪ ಅಮ್ಮನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ನಾವು 3 ಜನ ಇದ್ವಲ್ಲ, ಹಾಗಾಗಿ ಚೆನ್ನಾಗಿ ರೌಂಡ್ ಹೊಡ್ಕೊಂಡು ಬಂದ್ವಿ. ಅವರಿದ್ದರು ಏನು ಬೇಡ ಅಂತ ಅಂತಿರಲಿಲ್ಲ, ನಮ್ಮ ಜೊತೆ ಅವರು ಬರೋರು. ಅವ್ರ ಕೆಲಸ ಇತ್ತು ಅಂತ ಹೋದರು. ಆಮೇಲೆ ಅಪ್ಪ ಅಮ್ಮ ದೊಡ್ಡಮ್ಮ ಎಲ್ಲರೂ ಕೂಡ ಸಿಕ್ಕಿದ್ರು. ಹಾಗೆ ಇಲ್ಲಿಂದ ದೊಡ್ಡಮ್ಮನೂರಿಗೆ ಹೋದ್ವಿ. ಹೋಗೋದೇನು ಬೇಡ ಅಂತ ಅಂದ್ಕೊಂಡಿದ್ದೆ, ಹೀಗೆ ಊರಿಗೆ ಬರೋಣ ಅಂತ. ನನ್ನ ಹಸ್ಬೆಂಡ್ ಕೂಡ ಫೋನ್ ಮಾಡಿದ್ದೆ ಬರ್ತೀನಿ ಅಂತ. ಅವರು ಕೂಡ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದರು. ದೊಡ್ಡಮ್ಮ ಬಿಡಲಿಲ್ಲ, ಇಲ್ಲಿ ತನಕ ಬಂದು ಮನೆಗೆ ಬರ್ದಂಗೆ ಹೋಗ್ತೀರಾ, ಬರಬೇಕು ಬರಬೇಕು ಅಂತ ಫೋರ್ಸ್ ಮಾಡಿ ಕರ್ಕೊಂಡೋದ್ರು. ಅವರು ವಾಪಸ್ ಮತ್ತೆ ಊರಿಗೆ ಹೋದರು. ನೀನು ಸಂಜೆ ಬಂದು ಕರ್ಕೊಂಡು ಹೋಗ್ತೀನಿ ಹೋಗು ಅಂತ ಹೇಳಿ ಹೋದರು. ನಾವೆಲ್ಲರೂ ಕೂಡ ಆಟೋದಲ್ಲಿ ಮನೆಗೆ ಹೋದ್ವಿ. ನೋಡ್ಬೋದು ಏನೆಲ್ಲ ಸಿಗುತ್ತೆ ಅಂತ. ಜಾತ್ರೆ ಅಂತಂದರೆ ಮಕ್ಳಿಗೆ ಎಷ್ಟು ಖುಷಿ ಇರುತ್ತೋ ಅಷ್ಟೇ ಖುಷಿ ನಮಗೂ ಕೂಡ ಇರುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಆ ಶಾಪಿಂಗು. ಹೆಣ್ಮಕ್ಳು ಅಂತಂದರೆ ಬರೀ ಕ್ಲಿಪ್ಪು ರಿಬ್ಬನ್ನು ಇದೇ ಥರ ನೋಡ್ತಾರೆ. ಅದೇ ಗಂಡು ಮಕ್ಕಳು ಟಾಯ್ಸ್ ನೋಡೋದೇ ಬೇರೆ, JCB tractor ಆ ಥರ ಆಟ ಸಾಮಾನುಗಳನ್ನು ನೋಡ್ತಾರೆ. ಲಡ್ಡುಗಂತೂ ಯಾವ ಕ್ಲಿಪ್ ನೋಡು, ಅಮ್ಮ ನನಗೂ ಬೇಕು, ಅಮ್ಮ ಇದು ಚೆನ್ನಾಗೈತೆ, ಅಮ್ಮ ಅದು ಚೆನ್ನಾಗೈತೆ, ಅಮ್ಮ ಗೊಂಬೆ, ಅಮ್ಮ ಚಿಟ್ಟೆ, ಏನು ನೋಡು ಫುಲ್ ಖುಷಿ. ಅಮ್ಮ ಅದು ಕೊಡಿಸು, ಅಮ್ಮ ಇದು ಕೊಡಿಸು ಅಂದರೆ ಹಠ ಮಾಡೋದಿಲ್ಲ. ಅದೊಂದು ಬೆಸ್ಟ್ ಅಂತ ನನಗನ್ಸುತ್ತೆ. ಇಬ್ಬರು ಕೂಡ ದುಡ್ಡಿಲ್ಲ ಅಂದ್ರೂ ಹಂಗೆ ಹೋಗಿ ಕರ್ಕೊಂಡೋಗಿ ಕರ್ಕೊಂಡು ಬರ್ಬೋದು. ಬೇಡ ಮಗನೇ ಚೆನ್ನಾಗಿಲ್ಲ ಅಥವಾ ದುಡ್ಡಿಲ್ಲ ಬೇಡ ಬಿಡು ಅಂತಂದರೆ ಸರಿ ಬಿಡಮ್ಮ ಬೇಡ ಅಂತ ಅಂತಾರೆ. ಹಠ ಮಾಡಿ ಹೊತ್ತು ನನಗಿದು ಬೇಕೇ ಬೇಕು ಅಂತ ನಿತ್ಯ ಅಂತೂ ಕೇಳಿರೋದೇ ಗೊತ್ತಿಲ್ಲ. ಲಡ್ಡುನೂ ಕೂಡ ಆ ಥರ ಹಠ ಏನೂ ಮಾಡೋದಿಲ್ಲ. ಹ್ಞೂ ಸರಿ ಕೊಡಿಸ್ತೀನಿ ಅಂತಂದರೆ ಅದು ಬೇಕು ಅಂತ ಅಂತಾರೆ. ಎಲ್ಲ ಕಡೆಯೂ ನೋಡ್ಕೊಂಡು ಬಂದ್ವಿ. ಏನಿಲ್ಲ, ಎಲ್ಲ ಥರದ್ದು ಇತ್ತು.
ಅಲ್ಲಿ ಸ್ಲಿಪ್ಪರ್ದು ಅಂಗಡಿ ಕೂಡ ಇತ್ತು, ಅಲ್ಲಿ ಮಾರ್ತಾಯಿದ್ರು, ಸ್ವೆಟರ್ ಮಾರ್ತಾಯಿದ್ರು, ಬಟ್ಟೆ ಮಾರ್ತಾಯಿದ್ರು. ಇನ್ನು ಕ್ಲಿಪ್ಪು ರಿಬ್ಬನ್ನು ಆ ಥರ ಅಂತೂ ಕೇಳೋಂಗೆ ಇಲ್ಲ. ಸಿಕ್ಕಾಪಟ್ಟೆ ಅಂಗಡಿಗಳು ಬಂದಿತ್ತು. ನಾವು ಕೂಡ ಕೆಲವೊಂದು ಶಾಪಿಂಗನ್ನು ಮುಗಿಸ್ಕೊಂಡ್ವಿ ಅಮ್ಮ ಬರೋ ಅಷ್ಟರಲ್ಲಿ. ಹಾಗಾಗಿ ಅಮ್ಮ ಇನ್ನೂ ಬಂದಿರಲಿಲ್ಲ, ನಾವು ಕೆಲಸ ಮುಗಿಸ್ಕೊಂಡ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಎಷ್ಟು ಅಂತಂದರೆ ಫುಲ್ ಕಾವು ಬರ್ತಾಯಿತ್ತು. ಹಾಗಾಗಿ ಅಲ್ಲಿ ಕಬ್ಬಿನ ಜ್ಯೂಸ್ ಕುಡಿದ್ವಿ. ಲಡ್ಡುಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು ಕಬ್ಬಿನ ಜ್ಯೂಸ್. ನನ್ನ ಅಪ್ಪನಿಗೂ ತುಂಬ ಇಷ್ಟ, ಅದೇ ಥರ ಅಂತ ಅಂದ್ಕೊಳ್ತೀನಿ ನಾನು. ಓಕೆ ಕೊಟ್ಟರೆ ಕುಡಿತೀನಿ, ಕುಡಿಲೇಬೇಕಂತೇನಿಲ್ಲ. ಹಾಗೆ ನಾನು ನಮ್ಮ ಮನೇಲಿ 2 ರೋಸ್ ಪಾಟ್ ಇಟ್ಕೊಂಡಿದ್ನಲ್ಲ, ಅದು ಇಲ್ಲೇ ಜಾತ್ರೆಯಲ್ಲಿ ತೊಗೊಂಡೋಗಿದ್ದು. 2-3 ವರ್ಷದ ಹಿಂದೆ ಜಾತ್ರೆಯಲ್ಲಿ ತೊಗೊಂಡೋಗಿದ್ದೆ. ಅದನ್ನೇ ಕಟ್ ಮಾಡಿ ಸಣ್ಣದಾಗಿ ಮಾಡಿದ್ದೀನಿ ಅಂತ ತೋರಿಸಿದ್ನಲ್ಲ, ಇಲ್ಲೇ ತೊಗೊಂಡೋಗಿದ್ದು. ಅದೆಲ್ಲ ನೆನಪಾಗ್ತಾಯಿತ್ತು. ಮತ್ತು ಬೇರೆ ತೊಗೊಳ್ಬೇಕು ಅಂತ ಅನ್ನಿಸ್ತಾಯಿತ್ತು. ಈಗ ಸದ್ಯಕ್ಕೆ ಬೇಡ ಅಂತ ಅಂದ್ಕೊಂಡು ಬಂದೆ. ಇದನ್ನು ನೋಡಿದೆ, ಇದನ್ನ ಯಾಕೋ ತೊಗೊಳ್ಬೇಕು ಅಂತ ಅನ್ನಿಸ್ತು. ಸೇಮ್ ಬಾಕ್ಸ್ ತೊಗೊಂಡು ಬಂದಿದ್ದೀವಿ, ಎರಡು ಬೇರೆ ಬೇರೆ ತೊಗೊಂಡಿದ್ದೆ. ಲಡ್ಡು ಅದು ಹೇಗೆ ಮಿಕ್ಸ್ ಮಾಡಿದ್ಲು ಅಂತಲೇ ಗೊತ್ತಿಲ್ಲ, ಎರಡೂ ಸಪ್ರೇಟ್ ಇದ್ದಿದ್ದು ಒಂದೇ ಥರ ತೊಗೊಂಡು ಬರೋ ಥರ ಆಯಿತು. ರಂಗೋಲಿ ಹಾಕೋದು, ಗೆರೆ ಎಳೆಯೋದು ಬರುತ್ತಲ್ಲ ಆ ಥರದ್ದು, ಮತ್ತು ಬಾಗಿಲಿಗೆ ಅಂಟಿಸ್ತಾರಲ್ಲ ಸ್ಟಿಕ್ಕರ್ ಆ ಥರದ್ದು, ಅದನ್ನು ಕೂಡ ನೋಡಿ ತೊಗೊಂಡ್ವಿ.
ಕಾರಲ್ಲಿ ತಿಕ್ಕೊಂಡ್ರ
ಹಾಗೆ ಇಲ್ಲಿ ದುಡ್ಡು ಕಟ್ಕೊಂಡು ಆಟ ಆಡ್ತಾಯಿದ್ರು. ನಾವು ಒಂದು 2 ನಿಮಿಷ ನಿಂತ್ಕೊಂಡು ನೋಡಿದ್ವಿ. ಅಲ್ಲಿ 3 ಕಲರ್ ಇದೆ, ಆರೆಂಜು, ವೈಟು ಮತ್ತು ಇನ್ನೊಂದು ರೆಡ್ಡು ಕಲರ್ ಇದೆ. ಆ ಬಾಲ್ ಎಸೆಯೋದಂತೆ, ಅಲ್ಲಿ ಬಾಕ್ಸ್ ಒಳಗೆ ಅದೇ ಕಲರ್ ಬಿದ್ದರೆ ಅವ್ರಿಗೆ ಡಬಲ್ ದುಡ್ಡಂತೆ, ಇಲ್ಲಾಂದರೆ ದುಡ್ಡು ಹೋಯ್ತಂತೆ. ತುಂಬ ಜನ ಆಡ್ತಾಯಿದ್ರು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆಡ್ತಾಯಿದ್ರು. ಇದೇನು ಇಷ್ಟೊಂದು ದುಡ್ಡು ಕೊಡ್ಕೊಂಡು ಆಡ್ತಾರಲ್ಲ ಅಂತ ಅನ್ನಿಸ್ತಾ ಇತ್ತು. ಸಿಕ್ಕಾಪಟ್ಟೆ ಲಾಸ್ ಕೂಡ ಆಗುತ್ತೆ, ರಿಸ್ಕ್ ಸಿಕ್ಕಾಪಟ್ಟೆ ಇರುತ್ತೆ. ಅದೇ ಅಂದ್ಕೊಂಡೆ, ಬೇರೆ ಅಂಗಡಿಗಿಂತ ಎಲ್ಲಕ್ಕಿಂತನೂ ಜಾಸ್ತಿ ಇಲ್ಲೇ ಇದ್ದರು, ಚೆನ್ನಾಗಿ ಅಂಕಲ್ ದುಡ್ಡು ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತು. ನಾನು ನೋಡಿರೋ ಮಟ್ಟಿಗೆ, ಅಂದರೆ ನಾನು ಅಬ್ಸರ್ವ್ ಮಾಡಿರೋ ಮಟ್ಟಿಗೆ, ಅವರಿಗೆ ಒಂದು ಸಲ ಬಂದರೆ 3 ಸಲ ದುಡ್ಡು ಹೋಗ್ತಾಯಿತ್ತು, ಅಷ್ಟು ವೇರಿಯೇಷನ್ ಇತ್ತು. ಆದರೂ ಕೂಡ ಆಡೋದು ಬಿಡಲಿಲ್ಲ, ತುಂಬ ಜನ ಅಲ್ಲಿ ಆಡ್ತಾಯಿದ್ರು. ಹಾಗೆ ಅಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ದೇವಸ್ಥಾನದ ಹತ್ರ ಬಂದ್ವಿ. ಅಂದರೆ ಜಾತ್ರೆಗಳಲ್ಲಿ ಮಂಗಳಾರತಿ ಎಲ್ಲ ಮಾಡ್ಸೋದಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ನೀಟಾಗಿ ಕೂಡ ಅಂದರೆ ಅದನ್ನು ಹಣ್ಣು ಕಾಯಿ ಕೂಡ ಅವ್ರು ಮುಟ್ಟೋದಿಲ್ಲ, ಜಸ್ಟ್ ಒಂದು ಹೂವನ್ನು ಕೂಡ ಹಾಕೋದಿಲ್ಲ. ಆ ಥರ ಒಳಗೆ ಹೋಗಿ ವಾಪಸ್ ಬರಬೇಕಷ್ಟೇ. ನಾವು ಗಿಣ್ಣ ಎಲ್ಲ ತೊಗೊಂಡೋಗಿದ್ದಾಗ ವ್ಲಾಗಲ್ಲಿ ತೋರಿಸಿದ್ದೆ ನಿಮಗೆ. ನಾವು ಬೇರೆ ಟೈಮಲ್ಲಿ ಹೋಗಿ ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು ಬರ್ತೀವಿ. ಹಾಗೆಯೇ ಡಬ್ಬಿಗಳಿಗೆ ದುಡ್ಡು ಹಾಕಿ ಬರ್ತೀವಿ. ಹಾಗೆ ಅಕ್ಕಪಕ್ಕದೂರಿಂದ ದೇವ್ರುಗಳೆಲ್ಲ ಬಂದಿರ್ತವೆ ಬೆಳ್ಳಿ ರಥದಲ್ಲಿ. ಅಮ್ಮ ದೇವಸ್ಥಾನದೊಳಗೆ ಹೋಗಿದ್ರು, ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ನಮ್ಮೂರು ಪಾರ್ವತಮ್ಮ ಮತ್ತು ವೀರಭದ್ರ ಸ್ವಾಮಿನೂ ಕೂಡ ಬೆಳ್ಳಿ ರಥದಲ್ಲಿ ಕರ್ಕೊಂಡು ಬಂದಿರ್ತಾರೆ. ನೋಡಿ ಇವಾಗ ಹೋಗ್ತಾ ಇದೆಯಲ್ಲ, ಅದೇ ನಮ್ಮೂರದ್ದು ದೇವರು. ಇವಾಗ ಕೆಂಡ ಎಲ್ಲ ಮುಗಿಸ್ಕೊಂಡು ದೇವರೆಲ್ಲ ಊರಿಗೆ ಹೊರಟಿದ್ದಾವೆ. ಹಾಗೆ ಅಪ್ಪ ಜೊತೆ ಎಲ್ಲ ಫೋಟೋ ತೊಗೊಂಡ್ವಿ. ಅಮ್ಮ ಇರಲಿಲ್ಲ, ಅಮ್ಮ ದೇವಸ್ಥಾನದೊಳಗೆ ಮಂಗಳಾರತಿ ಮಾಡಿಸ್ಕೊಂಡು ಬರ್ತೀವಿ ಅಂತ ಅವರು ಹೋಗಿದ್ರು. ನಾವು ಮಾಡಿಸಿರ್ಲಿಲ್ಲ ಅಷ್ಟೇ. ನಮಗಿದು ಹತ್ರ ಆಗುತ್ತೆ, ನಮಗೆ ಯಾವಾಗ ಬೇಕೋ ಅವಾಗ ಹೋಗ್ತೀವಿ. ಅಮ್ಮರಿಗೆ ಸ್ವಲ್ಪ ದೂರ ಆಗುತ್ತೆ. ಅಲ್ಲಿಂದ ಜಾತ್ರೆ ಪೂರಿ ಖಾರ ಸ್ವೀಟ್ಸ್ ಅಂತಂದ್ರೇ ಫೇವ್ರೇಟ್ ಅಲ್ವಾ, ಎಲ್ಲರೂ ಇಷ್ಟಪಡ್ತಾರೆ. ಅದೇನೋ ಬೇರೆ ಟೈಮ್ಗಿಂತ ಜಾತ್ರೆಲಿ ಪೂರಿ ಖಾರ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಪೂರಿ ಖಾರ ಸ್ವೀಟ್ ಏನು ಬೇಕು ಎಲ್ಲ ತೊಗೊಂಡು ಜಾತ್ರೆ ಒಂಥರ ಚೆನ್ನಾಗಿತ್ತು. ಅಪ್ಪ ಅಮ್ಮ ಬರ್ತಾರೆ ಅಂತ ಅವರಿಗೋಸ್ಕರ ಕಾಯ್ತಾ ಇದ್ವಿ. ಬರೋ ಅಷ್ಟರಲ್ಲಿ ಶಾಪಿಂಗ್ ಮುಗಿಸ್ಕೊಂಡಿದ್ವಿ. ನಾವು ಸುತ್ತರಿತೀವಲ್ಲ ಆ ಥರ ಎಲ್ಲ ಅಪ್ಪ ಅಮ್ಮ ಕರ್ಕೊಂಡು ಸುತ್ತರಿಯೋಕೆ ಹೋದರೆ ಪಕ್ಕಾ ಬೈತಾರೆ, ಇಷ್ಟೊಂದು ಸುತ್ತಿಸ್ತೀರಾ ನೀವು ಅಂತ. ಅವ್ರು ಬರೋ ಅಷ್ಟರಲ್ಲಿ ಆಲ್ಮೋಸ್ಟು ನಮ್ಮ ಶಾಪಿಂಗ್ ಮುಗ್ದಿತ್ತು. ಅಂದರೆ ಅವ್ರು ಎಲ್ಲಿಗೆ ಹೋಗ್ತಾರೆ ನಾವು ಅಲ್ಲಿಗೆ ಹೋಗ್ತೀವಿ. ಅಂದರೆ ನಾವೆಲ್ಲ ಸುತ್ತರಿಯೋ ಅಷ್ಟು ಅವ್ರು ಬರೋದಿಲ್ಲ. ಇಲ್ಲಿಂದ ಎಲ್ಲರೂ ಕೂಡ ದೊಡ್ಡಮ್ಮನ ಮನೆಗೆ ಹೋದ್ವಿ. ಇವತ್ತಿನ ನನ್ನ ಪುಟಾಣಿ vlog ಇದಾಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದ್ರ ನೆಕ್ಸ್ಟ್ ಕಂಟಿನ್ಯೂಷನ್ ಪಾರ್ಟ್ ನಾಳೆ ಬರುತ್ತೆ. Thank you.